ಧ್ವನಿ ರೂಪಕ್ಕೆ ಅಕ್ಷರ ಸ್ವರೂಪ ತಂದುಕೊಟ್ಟಂಥ ಒಂದು ವಿಭಿನ್ನ ಕಾರ್ಯಕ್ರಮ. ಇಂಥ ಒಂದು ಉಡುಗೊರೆ ನಮಗೆ ಲಭಿಸಿದ್ದು ಎಂಥ ದೊಡ್ಡ ವಿಷಯ ಅಂತ ನನಗೆ ಹೇಳೋಕ್ಕೆ ಪದಗಳಿಲ್ಲ, ಅಷ್ಟು ಖುಷಿಯಾಗತ್ತೆ. ಬಾನುಲಿಯ ತಾರೆ ನಮ್ಮ ಹೆಮ್ಮೆಯ ಸುಮತಿ, ಇದೊಂದು ಹೃದಯ ತುಂಬಿಸಿದ, ಸಂತೋಷ ಮೇರೆ ಮೀರಿದ ಒಂದು ಅಮೃತ ಘಳಿಗೆ. ಯಾಕೆಂದರೆ ನಮ್ಮೆಲ್ಲರ ಪ್ರತಿನಿಧಿ ನಮ್ಮ ಸುಮತಿ. ಅಂಥ ಸುಮತಿಗೆ ಹೊಳೆದಂತಹ ಒಂದು ಆಲೋಚನೆ ಎಲ್ಲರ ಕಲ್ಪನೆಗೂ ಮೀರಿದ್ದು. ಅದೇ ನುಡಿತೇರ ನೆಳೆದವರು ಬಾನುಲಿ ಕಲಿಗಳು. ಈ ನುಡಿತೇರ ನೆಳೆದ ಕಲಿಗಳ ಕಾರ್ಯಕ್ರಮದಲ್ಲಿ ಒಂದು ಭಾಗವಾಗಿ ನಾನು ಈ ಸಮಾರಂಭದಲ್ಲಿ ಭಾಗಿಯಾಗ್ತಿರೋದು ನನಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ, ತುಂಬ ಖುಷಿಯನ್ನು ತಂದುಕೊಟ್ಟಿದೆ. ಮುಖ್ಯವಾಗಿ ವೇದಿಕೆಯ ಮುಂಭಾಗದಲ್ಲಿರುವವರೆಲ್ಲ ಬಾನುಲಿಯ ತಾರೆಗಳೇ. ಚಿಕ್ಕವರಾಗಿದ್ದಾಗ ರೇಡಿಯೋ ಆನ್ ಮಾಡಿದಾಗ ವಾರ್ತೆಗಳು ಓದುತ್ತಿರುವವರು ನಾಗಮಣಿ ಎಸ್ ರಾವ್ ಅಂತ ಬಂದ ತಕ್ಷಣ ನಮಗೆಲ್ಲ ರೋಮಾಂಚನ. ಅದು ಕೇಳಿದಾಗೆಲ್ಲ ಅಯ್ಯೋ ನಾನು ಹೀಗೆ ಹೇಳಬೇಕಲ್ಲ, ನನಗೂ ಆಕಾಶವಾಣಿಲಿ ಹೋಗಿ ಈ ಥರ ವಾರ್ತೆಗಳು ಓದೋಕ್ಕೆ, ಅನೌನ್ಸ್ಮೆಂಟ್ ಮಾಡೋಕ್ಕೆ ಆಗುತ್ತಾ ಅನ್ನೋ ಒಂದು ಆಸೆ ಹುಟ್ಟುತ್ತಾಯಿತ್ತು. ಚಿಕ್ಕ ವಯಸ್ಸಿಂದನೇ ನನಗೆ ಎಲ್ರಿಗೂ ಇರೋ ಹಾಗೆ ಇದೇನಿದು ಪುಟ್ಟ ಬಾಕ್ಸು, ಇದರಲ್ಲಿ ಇವರೆಲ್ಲ ಹೇಗೆ ಕೂತ್ಕೊಂಡು ಹಾಡ್ತಾರೆ, ಹೇಗೆ ಕೂತ್ಕೊಂಡು ಮಾತಾಡ್ತಾರೆ ಅಂತ ಒಂದು ಎಲ್ಲ ಮಕ್ಕಳಿಗಿರೋ ಹಾಗೆ ನನಗೂ ಇರ್ತಿತ್ತು. ಆದರೆ ಆಕಾಶವಾಣಿಗೆ ಹೋಗಬೇಕು, ಅಲ್ಲಿ ಕೆಲಸ ಮಾಡಬೇಕು, ನಾನು ವಾರ್ತೆಗಳನ್ನು ಓದಬೇಕು, ನಾನು ಹಾಡು ಹೇಳಬೇಕು, ನಾನು ಅನೌನ್ಸ್ಮೆಂಟ್ಸ್ ಮಾಡಬೇಕು ಅನ್ನೋ ಒಂದು ಆಸೆ ಪೂರೈಸ್ತು ನಿಜವಾಗ್ಲೂ. ಅದಕ್ಕೆ ನಾನು ಎಷ್ಟು ಯಾವ ದೇವರಿಗೆ ಕೃತಜ್ಞತೆಗಳನ್ನು ಹೇಳಬೇಕೋ ನನಗೆ ಗೊತ್ತಿಲ್ಲ. ಆದರೆ ಒಂದು ಅದ್ಭುತವಾದ ಅನುಭವದ ನಿಧಿಯನ್ನು ನಮಗೆ ತಂದುಕೊಟ್ಟಿದೆ ನಮ್ಮೆಲ್ಲರ ಪ್ರೀತಿಯ ಆಕಾಶವಾಣಿ. ಶ್ರೀನಿವಾಸ್ ಪ್ರಭುವರು ಅಯ್ಯಪ್ಪ ಅದೆಷ್ಟು ಮಾತಾಡ್ಬಿಟ್ಟಿದ್ದಾರೆ ಅಂದರೆ ಈ ವೇದಿಕೆ ಮೇಲೆ ಇನ್ನೇನು ಉಳಿದಿದೆ ನಂಗೆ ಮಾತಾಡೋಕ್ಕೆ. ಸಾದರ್ ಅವರು ಹೇಳಿದರು ಚೆನ್ನಾಗಿ ಮಾತಾಡಿ ಅಂತ. ಏನು ಮಾತಾಡೋದು, ಎಲ್ಲ ನಮ್ಗೆ ಉಳಿಸೇ ಇಲ್ಲ ಏನು, ಎಲ್ಲ ಪ್ರಭು ಹೇಳ್ಬಿಟ್ಟಿದ್ದಾರೆ. ಆದರೆ ಒಂದು ಉದ್ಘೋಷಕಿಯಾಗಿ ನಮ್ಮ ಅನುಭವ, ಈ ಸುಮತಿ ನಮಗೆ ಹೇಗೆ ಪರಿಚಯ, ಅದೆಲ್ಲ ಒಂದೆರಡು ಮಾತು ನಾನು ಹೇಳಲೇಬೇಕು.
ನಾವು ಆಕಾಶವಾಣಿ ಸೇರಿದ್ದು ವಿವಿಧ ಭಾರತಿಗೆ, ಅಲ್ಲಿ ಉದ್ಘೋಷಕಿಯಾಗಿ. ನಮಗೆ ಗುರುಗಳು ಇಲ್ಲೇ ಮುಂದೆ ಕೂತಿದ್ದಾರೆ, ಕಮಲಾ ಬಾಲು ಅವರು. ನೋಡಿದ್ರೆ ನಾವು ಮೊದಲನೇ ದಿವಸ ಕಂಟ್ರೋಲ್ ರೂಮ್ ಇರ್ತಿತ್ತು ಅವಾಗ, ಇಂಜಿನಿಯರಿಂಗ್ ವಿಭಾಗ ಸೆಕ್ಷನ್ ಮೂಲಕ ಸ್ಟುಡಿಯೋಗೆ ಹೋಗಬೇಕಾಗ್ತಿತ್ತು. ಇವರು ಅಲ್ಲೇ ಬಾಗ್ಲಲ್ಲಿ ಹೆಂಗೆ ನಿಂತ್ಕೊಂಡ್ಬಿಟ್ಟು, ಇದು ಒಳಗೆಲ್ಲ ಬರಬಾರ್ದು, ನೀವಲ್ಲೇ ಇರಬೇಕು ಅಂದಿದ್ರು. ನನಗೆ ಅಯ್ಯೋ ಇದೇನಿದು, ನಾನೇ ಒಳಗೆ ಹೋಗಿ ಅನೌನ್ಸ್ ಮಾಡಬೇಕಲ್ವ, ನನ್ನನ್ನು ಸೆಲೆಕ್ಟ್ ಮಾಡಿದಾರಲ್ವ, ಏನು ಇವ್ರು ಹೀಗೆ ಹೇಳ್ತಿದ್ದಾರೆ ಅಂತ. ಸರಿ, ಅವರನ್ನು ದಾಟಿ ಸ್ಟುಡಿಯೋಗೆ ಹೋದರೆ ಅಲ್ಲಿ ಕೂತಿದ್ರೊಬ್ಬರು ಗಂಭೀರವಾಗಿ, ಏನು ನೋಡಿದ್ರೆ ಒಂಥರ ಗೌರವನೂ ಬರುತ್ತೆ, ಹೆದರಿಕೆನೂ ಆಗುತ್ತೆ. ಅವರು ವೈದೇಹಿ. ಅವರೆಲ್ಲ ಆದಮೇಲೆ ಇನ್ನೊಬ್ಬರು ಬಂದರು. ಅವರೆಂಥ ಸಾಹಸಿ ಅಂದರೆ ಅವ್ರ ಕಥೆಗಳನ್ನು ಕೇಳ್ತಾಯಿದ್ರೆ ನಮಗೆಲ್ಲ ಕೂದಲು ನಿಂತ್ಕೊಂಡ್ಬಿಡ್ತಾಯಿತ್ತು. ಲಕ್ಷ್ಮೀಬಾಯಿ ರೀ, 9ನೇ ತಿಂಗಳಲ್ಲಿ ನಾನು ಬಸ್ರಿ ಕಾಂಪೌಂಡ್ ದಾರ್ಕೊಂಡು ಬಂದು ಅನೌನ್ಸ್ಮೆಂಟ್ ಕೊಟ್ಟಿದ್ದೀನಿ ಗೊತ್ತಾ, ಅನೌನ್ಸರ್ಸ್ಗೆ ರೆಸ್ಟ್ ಅನ್ನೋದಿರಲ್ಲ, ಹುಷಾರಿಲ್ಲ ಅನ್ನೋ ನೆಪ ಇರಲ್ಲ, ಎಲ್ಲ ಬರಬೇಕು ಮಾಡಬೇಕು ಅಂತ ಈ ಥರದ ಎಲ್ಲ ಮಾರ್ಗದರ್ಶನದಲ್ಲಿ ನಾವು ನಮ್ಮ ಪಯಣ ಆರಂಭಿಸಿದ್ದು. ಸುಮತಿಯನ್ನು ನಮಗೆ ಶ್ರೋತೃಗಳಿಂದ ತುಂಬ ಪತ್ರ ಬರ್ತಿತ್ತು. ನಾವು ಸುಮಾರು ಒಳ್ಳೆ ಆಕಾಶವಾಣಿ ವಿವಿಧ ಭಾರತಿ ಇದ್ದಿದ್ದು ಬರೀ ಮನರಂಜನೆಗೆ. ಆದರೆ ಅಂಥ ಮನರಂಜನಾ ಕಾರ್ಯಕ್ರಮ ವಿಭಾಗದಲ್ಲಿ ನಾವು ಅದಷ್ಟು ಒಳ್ಳೊಳ್ಳೆಯ ಮನರಂಜನೆಯ ಜೊತೆ ಜೊತೆಗೆ ಜ್ಞಾನರಂಜನೆಯೂ ಆಗುವಂತಹ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೀವಿ. ಜೇನ ಧಾರೆಯನ್ನು ಕನ್ನಡ ಕಾರ್ಯಕ್ರಮ ಹೇಗೆ ಮಾಡಬೇಕು, ಕನ್ನಡ ಹೇಗೆ ಬರೀಬೇಕು ಅಂತ ನಮಗೆ ತೋರಿಸ್ಕೊಟ್ಟು ಗುರುಗಳು ಡಾಕ್ಟರ್ ಬಸವರಾಜ್ ಸಾದರ್ ಅವರ ಜೇನಹನಿ ಕಾರ್ಯಕ್ರಮ ಇವತ್ತಿಗೂ ಅಂದಿಗೂ ಇಂದಿಗೂ ಎಂದೆಂದಿಗೂ ನಿತ್ಯ ನೂತನ, ಎವರ್ ಗ್ರೀನ್. ಅಂತಹವರ ಮಾರ್ಗದರ್ಶನದಲ್ಲಿ HR Krishnamurthy, NS Krishnamurthy, S Krishnamurthy ಇವರ ನಿರ್ದೇಶನದಲ್ಲೆಲ್ಲ ನಾವು ಕೆಲಸ ಮಾಡಿದವರು, ನಿರ್ದೇಶಕರಾಗಿದ್ದವರು. ಆಗ ನಮಗೆ ಕಾರ್ಯಕ್ರಮಗಳನ್ನು ಮಾಡೋದು ಒಂದು ಹುಮ್ಮಸ್ಸು. ನಾವು ಮಾಡ್ತಿದ್ವಿ, ತುಂಬ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ವಿ. ಬರೀ ಅನೌನ್ಸ್ಮೆಂಟು, ಇದು ಹಾಡುವವರು ಇವರು, ಗಾಯಕಿ ಎಸ್ ಜಾನಕಿ ಅಂತ ಹೇಳೋದಲ್ಲ, ಆ ಹಾಡಿಗೆ ಒಂದು ಲಿಂಕ್ ಕೊಟ್ಕೋತಾ ಇದ್ವಿ, ಆ ಹಾಡಿನ ಹಿನ್ನೆಲೆ ಹೇಳ್ತಾ ಇದ್ವಿ. ಒಂದೊಂದು ಸಂದರ್ಭಕ್ಕೆ ಒಂದೊಂದು ಶೀರ್ಷಿಕೆಯನ್ನು ಆರಿಸ್ಕೊಂಡು ನಮ್ಮ ಬಳಗ ಅವಾಗ ತುಂಬ ಚೆನ್ನಾಗಿತ್ತು. ಸುಧಾ ಸುದರ್ಶನ್ನು, ಸುಧಾ ರಾವ್ ಇಲ್ಲಿ ಬಂದಿದ್ದಾರೆ. ಸುಧಾ ಸುದರ್ಶನ್ ಒಂದು ಸತಿ ನಿಂತ್ಕೊಂಬಿಡಿ, ಎಲ್ಲರೂ ನೋಡಲಿ ನಿಮ್ಮನ್ನ.
ಮಾಲಾ, ನಾವು ಮಾಡಿದಷ್ಟು ಕಾರ್ಯಕ್ರಮಗಳನ್ನು ಬಹುಶಃ SP Balasubrahmanyam ಅವರ ಸಂದರ್ಶನದ ಕಾರ್ಯಕ್ರಮವನ್ನು ಆಗತಾನೇ ನಾವು ಟೇಪು ಆಂಪೆಕ್ಸ್ ಮಿಷನ್ ರೆಕಾರ್ಡಿಂಗಿಂದ ಡಿಜಿಟಲ್ಗೆ ಬಂದಿದ್ವಿ. ಓ ಅಂದರೆ ಠೋ ಅನ್ನೋಕ್ಕೆ ಬರ್ತಿರ್ಲಿಲ್ಲ, ನಾವೆಲ್ಲ ಅಂಗೂಟ ಛಾಪಗಳು ಈ ಕಂಪ್ಯೂಟರ್ ವಿಷಯದಲ್ಲಿ. ಈ ಮಾಲಾನೇ ತುಂಬ ಬುದ್ಧಿವಂತೆ, ಎಲ್ಲ ಕಲ್ತ್ಕೊಂಡ್ಬಿಟ್ಟಿದ್ರು. ನಾನು ಅವರು ರಾತ್ರಿ 10 ಗಂಟೆವರೆಗೂ ಮಾಡಿ ಮಾರನೇ ದಿವಸ ಬೆಳಗ್ಗೆ ಬಂದರೆ ಆ ಕಾರ್ಯಕ್ರಮನೇ ಸಿಕ್ಕಲಿಲ್ಲ ಪ್ರಸಾರ ಮಾಡೋಕ್ಕೆ. ಅಂಥ ಅದ್ಭುತವಾದ ರಸನಿಮಿಷಗಳನ್ನು ನಾನು ನನ್ನ ಆತ್ಮೀಯ ಗೆಳೆಯ ಗೆಳತಿಯರೊಂದಿಗೆ ಕಳೆದಿದ್ದೀನಿ. ಈ ಸುಮತಿ ವಿಚಾರ ಕೇಳೋದಾದರೆ, ಆಕಾಶವಾಣಿ ನಮ್ಮ ಕಾರ್ಯಕ್ರಮ ಯಾವುದೇ ಕಾರ್ಯಕ್ರಮ ಮಾಡಿದರೂ ಅದಕ್ಕೊಂದು ಪತ್ರ ಬರ್ತಿತ್ತು. ಈ ಸುಮತಿ ನಮ್ಮ ಅಭಿಮಾನಿ ಶ್ರೋತೃ. ಏನೇ ಕಾರ್ಯಕ್ರಮ ಬರೆದಿದ್ರು ನಾವು ಸುಮತಿ ಪತ್ರ ಇದೆಯಾ ಅಂತ ನೋಡ್ತಾ ಇದ್ವಿ. ಪತ್ರೋತ್ತರನೂ ನಾವು ಮಾಡ್ತಾ ಇದ್ದಾಗ ಸುಮತಿ ಪತ್ರ ಇದೆಯಾ ಅಂತ ನಾನು ಫಸ್ಟ್ ನೋಡ್ತಾ ಇದ್ದೆ. ಯಾಕಂದರೆ ತುಂಬ ವಿಮರ್ಶಾತ್ಮಕವಾಗಿ ಒಂಥರ ಆ ಪತ್ರವೇ ಒಂದು ಕಾರ್ಯಕ್ರಮದ ಥರ ಬರೆಯೋರು ಸುಮತಿ. ಆಗ, ಈಗ ಎಷ್ಟು ಅನುಭವ ಇದೆ, ಈಗ ಬರೆಯೋದು ಹೆಚ್ಚೇ ಅಲ್ಲ. ಆಗ ಒಂದು ಅಭಿಮಾನಿ ಶ್ರೋತೃವಾಗಿ ಸುಮತಿ ಬರೆಯುತ್ತಾ ಇದ್ದಿದ್ದು ನಿಜವಾಗ್ಲೂ ತುಂಬ ಸಂತೋಷ ಅನಿಸುತ್ತೆ. ಇದು ಧ್ವನಿ ರೂಪಕ್ಕೆ ಅಕ್ಷರ ಸ್ವರೂಪ ತಂದುಕೊಟ್ಟಂಥ ಒಂದು ವಿಭಿನ್ನ ಕಾರ್ಯಕ್ರಮ. ಇಂಥ ಒಂದು ಉಡುಗೊರೆ ನಮಗೆ ಲಭಿಸಿದ್ದು ಎಂಥ ದೊಡ್ಡ ವಿಷಯ ಅಂತ ನನಗೆ ಹೇಳೋಕ್ಕೆ ಪದಗಳಿಲ್ಲ, ಅಷ್ಟು ಖುಷಿಯಾಗತ್ತೆ. ಬಾನುಲಿಯ ತಾರೆ ನಮ್ಮ ಹೆಮ್ಮೆಯ ಸುಮತಿ ಮತ್ತು Navakarnataka Prakashana. ಧೈರ್ಯ ಬೇಕಲ್ಲ, ಪುಸ್ತಕ ತಂದ್ಕೊಡೋರೊಬ್ರು ಮಾಡಬೇಕಲ್ಲ, ನಾವಿದ್ದೀವಿ ಮಾಡ್ತೀವಿ ಅಂತ ಹೇಳಿ ಮಾಡಿ ತೋರಿಸಿದ್ದಾರೆ. ಎಂಥ ಅದ್ಭುತವಾದ ಪರಿಕಲ್ಪನೆ ಈ ಕಾರ್ಯಕ್ರಮ, ಒಂದು ದೊಡ್ಡ ಪರಿಕಲ್ಪನೆ. ಈ ಪುಸ್ತಕ ಇನ್ನೊಂದು ಅದಕ್ಕಿಂತ ಹೆಚ್ಚಿನದು. ಯಾಕಂದರೆ ಎಲ್ಲೆಲ್ಲಿ ಹೋಗ್ಬೇಕಾದ್ರೂ ಕೇಳಿಕೊಂಡು ನೋಡಿಕೊಂಡು ಓದ್ಕೊಂಡು ಹೋಗ್ಬೋದು. ಇಂಥ ಒಂದು ಆಕಾಶವಾಣಿ ಕಲೆಗಳಿಗೆ, ಕಲಾವಿದರಿಗೆ ತವರು. ಇವತ್ತೇನು ಸುಗಮ ಸಂಗೀತ ಕಲಾವಿದರು ಯಾರ್ಯಾರಿದ್ದಾರೋ ಅವರೆಲ್ಲರೂ ಆಕಾಶವಾಣಿಗೆ ಚಿರಋಣಿಗಳಾಗಿರಬೇಕು. ಅವಾಗ ಏನಿತ್ತು ಮಾಧ್ಯಮ ವಾಹಿನಿಗಳು ಯಾವುದಿತ್ತು? ಎಲ್ಲರೂ ಮನರಂಜನೆ ಆದರೆ ಆಕಾಶವಾಣಿ ನೋಡ್ತಿದ್ರು, ಜ್ಞಾನಾರ್ಜನೆ ಆಕಾಶವಾಣಿ ನೋಡ್ತಿದ್ರು, ವಿಜ್ಞಾನ, ಕಲೆ, ಕೃಷಿ, ನಾಟಕ, ವಾರ್ತೆ, ಒಂದ ಎರಡ ಎಲ್ಲವೂ ಲಭ್ಯ ಆಗ್ತಿದ್ದಿದ್ದು ಆಕಾಶವಾಣಿ ಅನ್ನೋ ಒಂದೇ ವೇದಿಕೆಯಲ್ಲಿ. ಎಂತಹ ದಿಗ್ಗಜರನ್ನೆಲ್ಲ ನಾವು ಭೇಟಿ ಮಾಡೋಕ್ಕೆ ಅಸಾಧ್ಯ ಅಂದ್ಕೊಂಡಿರೋರ್ನೆಲ್ಲ ನಾವು ನೋಡಿದ್ವಿ. ವಿವಿಧ ಭಾರತಿಯ ಮೂಲಕ doctor Rajkumar, SP Balasubrahmanyam, S Janaki, ವಿಷ್ಣುವರ್ಧನ್, ಅಂಬರೀಷ್, ಎಲ್ಲ ಕಲಾವಿದರು, ಶ್ರೀನಾಥ್, ಎಲ್ಲ ಹೆಸರಿಸ್ತಾ ಹೋದರೆ ಎಲ್ಲ ಕಲಾವಿದರು ಬಂದಿದ್ದಾರೆ, ನರಸಿಂಹರಾಜು, ಇಂಥವ್ರನ್ನೆಲ್ಲ ನಮ್ಗೆ ನೋಡೋಕ್ಕೆ ಸಾಧ್ಯ ಇರ್ತಿತ್ತ? ಅವ್ರ ಹತ್ರ ಮಾತಾಡಿ ನೇರವಾಗಿ, ಅಣ್ಣವರಂತೂ ಅವರ ಕಾರ್ಯಕ್ರಮದಲ್ಲಿ ಕೂಡ ನನ್ನ ಹೆಸರನ್ನು ತೊಗೊಂಡು ಹೇಳಿದ್ರು ಅಂದರೆ ನಿಜವಾಗ್ಲೂ ಮೈ ನವರೇಳಿಸುತ್ತೆ. ಅಂಥಂಥ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ವಿ. ಅದನ್ನೆಲ್ಲ ಮೀರಿ ಈ ಸುಮತಿ ಇನ್ನೊಂದು ಹೆಜ್ಜೆ ಇಟ್ಟಿದ್ದಾರೆ. ಇದನ್ನು ದಾಖಲಿಸೋ ಕಾರ್ಯಕ್ರಮ, ನಾವು ಅವತ್ತು ಕಾರ್ಯಕ್ರಮ ಮಾಡಿದ್ವಿ. ಆವತ್ತಿಂದ ಹೆಸರು ಇವತ್ತು ಯಾರಾದರೂ ಬಂದು ಓ ಮಾಲ್ತಿಗೆ ಆಕಾಶವಾಣಿ ಅಂದರೆ ನಮ್ಗೆ ತುಂಬ ಹೆಮ್ಮೆ ಆಗುತ್ತೆ. ಅಯ್ಯೋ ಅಷ್ಟು ನಾವು ಜ್ಞಾಪಕ ಇದ್ದೀವಲ್ಲ ಅನ್ನೋ ಒಂದು ಸಂತೋಷ ತಂದ್ರೂ ಆವತ್ತು ಆ ಸಂತೋಷ, ಆ ಸಾಧನೆ ಎಲ್ಲ ಆವತ್ತಿಗೆ ನಾವು ಅನುಭವಿಸಿದ್ದೀವಿ, ಅದು ನೆನಪಿಸ್ಕೊಳ್ತಾರೆ ಇವತ್ತಿಗೂ ಸಂತೋಷ. ಆದರೆ ಅದನ್ನು ಒಂದು ದಾಖಲಿಸುವ ಪ್ರಯತ್ನ, ನಮನ ಸಲ್ಲಿಸುವ ಪ್ರಯತ್ನ ನಾವು ಯಾರೂ ಮಾಡಿರಲಿಲ್ಲ. ಅದನ್ನು ಮಾಡಿದ್ದು ನಮ್ಮ ಸುಮತಿ. ಎಂತಹ ಪರಿಕಲ್ಪನೆ ರೀ ಅದು, ಸಾಧ್ಯನೇ ಇಲ್ವಲ್ಲ. ನುಡಿ ತೇರ ನೆಳೆದವರು ಬಾನುಲಿ ಕಲಿಗಳು, ಆ ಕಲಿಗಳ ಸ್ಥಾನವನ್ನು ತಂದುಕೊಟ್ರಲ್ಲ. ಇದಕ್ಕಿಂತ ಒಂದು ಅದ್ಭುತವಾದ ಉಡುಗೊರೆ ಇನ್ಯಾರೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅನಿಸುತ್ತೆ. ಸುಮತಿಗೆ ಬುದ್ಧಿಯೂ ಚೆನ್ನಾಗಿದೆ, ಮನಸ್ಸು ಚೆನ್ನಾಗಿದೆ ಎಂದೇ ಅವರ ಸುಮತಿ. ಈ ರೂಪ ರೂಪ ಅಂತ ಯಾರ ಹೆಸರಿಟ್ಟರೋ ಗೊತ್ತಿಲ್ಲ, ಅವರು ಹುಟ್ಟಾನೆ ನೋಡಿ ಅವ್ರು ಕರೆಕ್ಟಾಗಿಟ್ಟಿದ್ದಾರೆ ನೋಡಿ, ರೂಪ ಗುರುರಾಜ್. ಹೆಸರಿಗೆ ಸರಿಯಾಗಿ ರೂಪ, ಸುಮತಿಗೆ ಸರಿಯಾಗಿ ಸುಮತಿ, ಇಂಥ ಚೆನ್ನಾಗಿದೆ. ಇದೆಲ್ಲ ಒಂದು ಅನುಭವವನ್ನು ಇವತ್ತು ನಮಗೆ ಈ ಕಾರ್ಯಕ್ರಮ ತಂದುಕೊಟ್ಟಿದೆ. ತುಂಬ ಕಷ್ಟ ಈ ಕಾರ್ಯಕ್ರಮ ಮಾಡಿರೋದು, ಇದೊಂದು ಸವಾಲು. ಈ ಸವಾಲನ್ನು ಎದುರಿಸಿದ್ದಾರೆ. ಯಾಕೆಂದರೆ ಆಕಾಶವಾಣಿ ಎಷ್ಟು ಕಲಾವಿದರ ಕಲೆಯ ತವರೂರಾದ್ರೂ ಅಲ್ಲಿಯೂ ಒಂದು ಆಡಳಿತದ ಒಂದು ರೂಲುಗಳು, ಹೀಗೇ ಇರಬೇಕು, ಹೀಗೇ ಮಾಡಬೇಕು, ಪರ್ಮಿಷನ್ ತೊಗೋಬೇಕು. ನಾವೆಲ್ಲ ಪ್ರೋಗ್ರಾಮ್ ಮಾಡುವಾಗ ನನ್ನ ಹೆಸರು ಹಾಕಬೇಡಿ ಪ್ಲೀಸ್, ಆಕಾಶವಾಣಿಯಲ್ಲಿ ಬೈತಾರೆ, ನನ್ನ ಹೆಸರು ಹಾಕಬೇಡಿ ಅಂತ ಕೇಳ್ಕೊತೇನೆ. ಪ್ರೋಗ್ರಾಮ್ಗಳಿಗೆ ಹೋದಾಗ ನನ್ನ ಹೆಸರೇ ಹಾಕಿಸ್ಕೊತಿರ್ಲಿಲ್ಲ. ಆ ಥರ ಒಂದು ಇತ್ತು. ಪರ್ಮಿಷನ್ ತೊಗೋಬೇಕಾಯ್ತು. ಯಾವುದಾದ್ರು ವೇದಿಕೆ ಕಾರ್ಯಕ್ರಮಕ್ಕೆ ನಾವು ಹೋಗಬೇಕಾದ್ರೆ ಡೈರೆಕ್ಟ್ರೇಟಿಂದ ಪರ್ಮಿಷನ್ ಬರಬೇಕಾಗ್ತಿತ್ತು. ಆ ಡೈರೆಕ್ಟ್ರೇಟ್ ಪರ್ಮಿಷನ್ಗೆ ನಾವು ಲೆಟ್ರ್ ಹೋಗಿ ಅವ್ರು ಬರೋ ಅಷ್ಟೊತ್ತಿಗೆ ಕಾರ್ಯಕ್ರಮ ಮುಂದಿನ ವರ್ಷದ ಬಂದ್ಬಿಡ್ತಾಯಿತ್ತು, ಅಷ್ಟು ದಿವಸ ಆಗ್ತಾಯಿತ್ತು. ಆದರೆ ಎಷ್ಟು ರಿಸರ್ಚ್ ಮಾಡಿದ್ದಾರೆ ಅವರು ಅಂತಂದರೆ, ಎಲ್ಲ ಹುಡುಕಿದ್ದಾರೆ, ಎಲ್ಲರನ್ನೂ ಮಾತಾಡಿಸಿದ್ದಾರೆ, ಯಾರನ್ನೂ ಬಿಡಬಾರ್ದು ಅನ್ನೋ ಒಂದು ಧ್ಯೇಯನ ಇಟ್ಕೊಂಡಿದ್ದಾರೆ ಸುಮತಿ. ಸುಮತಿ ನಿಜಕ್ಕೂ ನಿಮ್ಮ ಎಷ್ಟು ಮನಸ್ಸು ಎಲ್ಲ ಉದ್ಘೋಷಕರ ಪರವಾಗಿ ಆಕಾಶವಾಣಿಯ ಎಲ್ಲ ಕಲಾವಿದರ ಪರವಾಗಿ ನಿಮಗೆ ಅಭಿನಂದನೆಗಳು. ಮತ್ತು ಈ ಪುಸ್ತಕವನ್ನು ಉಡುಗೊರೆ ಕೊಟ್ಟಿರುವಂಥ Navakarnataka Prakashana ದವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳು. ನಾನು ನಮ್ಮ ಎಲ್ಲ ಉದ್ಘೋಷಕರ ಆಕಾಶವಾಣಿಯ ಪರವಾಗಿ ನಮ್ಮ ಸುಮತಿಗೆ ಒಂದು ಚಿಕ್ಕ ಉಡುಗೊರೆಯನ್ನು ಕೊಡಬೇಕು ಅಂತ ಇಷ್ಟಪಡ್ತೀನಿ. ಸಾಧ್ಯವಾದರೆ ನಮ್ಮ ಅನೌನ್ಸರ್ಸ್ ವೇದಿಕೆ ಮೇಲೆ ಬಂದರೆ ನಂಗೆ ತುಂಬ ಸಂತೋಷ ಆಗ್ತದೆ. ಮತ್ತು ಸತ್ಯನಾರಾಯಣ ಅವ್ರು ಬಂದಿದ್ದಾರೆ. ಗಮಕದಲ್ಲಿ ಅದೆಷ್ಟು ಕಾರ್ಯಕ್ರಮಗಳನ್ನು ಮಾಡಿದರು ಅಂದರೆ ಹೇಳೋಕ್ಕಾಗಲ್ಲ. ಗಮಕ ಅಂದರೆ ಏನೋ ಕಾವ್ಯವಾಚನ, ಶ್ರೀವನಿತೆಯ ರಚನೆ ಅಂತಾರೆ, ಆಗಲ್ಲ. ಎಷ್ಟೊಂದು ರೂಪಕಗಳನ್ನು ಮಾಡಿದ್ದಾರೆ ಸತ್ಯನಾರಾಯಣ ಅವರು. ಅವರ ಒಂದೊಂದು ಪರಿಕಲ್ಪನೆ, ಒಂದೊಂದು ಕಾರ್ಯಕ್ರಮನೂ ನಿಜವಾಗ್ಲೂ ಉತ್ತಮ ಕಾರ್ಯಕ್ರಮ ಹೇಗಿರಬೇಕು ಅನ್ನೋದಕ್ಕೆ ಕೈಗನ್ನಡಿ.